ಐವತ್ತೊಂದು ಸಾವಿರ ರೂಪಾಯಿ ಬಹುಮಾನ ಕೊಟ್ಟಾರ ಈ ಕುಸ್ತಿಗೆ. ಆ ದಿವಂಗತ ಆಗಿರ್ತಕ್ಕಂತಹ ಸದಾಶಿವ ಮುರುಗುಂಡಿ ಅವರ ಆತ್ಮಕ್ಕೆ ಚಿರಶಾಂತಿ ಜೊತೆಗೆ ಅವರ ಮಕ್ಕಳು ಏನು ಕೊಟ್ಟಾರಲ್ಲ ಅವರಿಗೆ ಭಗವಂತ ಶಕ್ತಿ ಕೊಟ್ಟು ಮತ್ತೆ ಮುಂದಿನ ವರ್ಷ ದೊಡ್ಡ ಕುಸ್ತಿಗೆ ಅವ್ರು ಏನಪ್ಪಾ ಅಂದ್ರ
ನಿರಾಣಿ ಅವರು, ದೇವಲ್ ದೇಸಾಯಿ ಅವರು ಹಾಗೂ ಬಸವರಾಜ್ ದಲಾಲ್ ಅವರು ಕೂಡ ಬರಬೇಕು. ಒನ್ ನಂಬರ್ ಕುಸ್ತಿ
ಯೋಗೇಶ್ ಪವಾರ್
ಯಾವುದು?
ರಾಷ್ಟ್ರದ ಶ್ರೇಷ್ಠ ಪೈಲ್ವಾನರು ಗೊತ್ತಿರ್ಬೇಕ್ರಿ. ಆ ಇಬ್ರು ಪೈಲ್ವಾನ್ ಏನಪ್ಪಾ ಅಂತಿಮ ಕುಸ್ತಿಯಲ್ಲಿ ಹಣಾಹಣಿಗೆ ತಯಾರಿಯಾಗ್ಯಾರ, ತಯಾರಿಯಾಗಿ ಮೈದಾನ ಪಕ್ಕಕ್ಕೆ ಬಂದಾರ. ಯೋಗೇಶ್ ಪೈಲ್ವಾನ್, ಅಜಯ್ ಪೈಲ್ವಾನ್. ಒನ್ ನಂಬರ್ ಕುಸ್ತಿಗೆ ನಿರ್ಣಾಯಕರಾಗಿ ಬಾಗಲಕೋಟೆ ಜಿಲ್ಲೆ ಕುಸ್ತಿ ಅಮೆಚೂರ್ ಅಸೋಸಿಯೇಷನ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ
ಕೊನೆಯ ಕುಸ್ತಿಯನ್ನ
ಶಾಂತಿಯ ಶಕ್ತಿ ಎನ್ನುವ ಸರಳ ಸಜ್ಜನಿಕೆಯ ಬದುಕನ್ನು ಕಟ್ಟಿಕೊಂಡಿರ್ತಕ್ಕಂತಹ ಕುಸ್ತಿಯ ಹೃದಯ ಶ್ರೀಯುತ ದೇವಲಕಕ್ಕ ದೇಸಾಯಿ ಅವರು ಒನ್ ನಂಬರ್ ಕುಸ್ತಿಗೆ ತಾವು ನಿರ್ಣಾಯಕರಾಗಿ
ಕುಸ್ತಿ ಕಮಿಟಿಯವರು, ದಿಗಂಬರೇಶ್ವರ ಕಮಿಟಿಯವರು, ಅವರು ಎಸ್ ಕೆ ಸಾಬ್ ದಿಗ್ಗೇವಾಡಿ ಅವರು, ಬಸವರಾಜ್ ದಲಾಲ್ ಅವರು ಕೂಡ ಬರಬೇಕು.
ಎಂ ಆರ್ ಎನ್ ಫೌಂಡೇಶನ್ ಬಗದ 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 ಸ್ವಲ್ಪರಲ್ಲಿ ಬಿಟ್ಟ ಬಿಟ್ಟೇ ಬಿಟ್ಟ.
ಶಾಂತತೆ ಶಾಂತ
ಆಗಿಲ್ಲ, ನಿರಾಶರಾಗಬೇಡ್ರಿ, ಕುಸ್ತಿ ಆಗಿಲ್ಲ, ಇನ್ನು ನಿಮ್ಮ ಆಸೆ ಜೀವಂತ ಇದೆ.
ಅವರ ಮಾತವನ್ನ ಕೇಳ್ಬೇಕ. ಕೊನೆ ಕುಸ್ತಿ ಅಲ್ಲಿ ಮೈದಾನಕ್ಕೆ ಬಂದ್ ಮಾತಾಡೋದಾರ.
ಹಾ,
ಏನು ವಿಷಯ ಐತೆ ಅನ್ನೋದು ನಮ್ಗೆ ಗೊತ್ತಿಲ್ಲ.
ಈ
ಅವ್ರೊಂದು ಎರಡು ಮಾತಾಡ ಅವ್ರ
ಒಳಗಡೆ ಪೈಲ್ವಾನ್ ಹಾ ಹಾ ಬರ್ಲಿ ಚಪ್ಪಾಳೆ ಸರ್. ಶ್ರೀಯುತರಾಗಿರ್ತಕ್ಕಂಥ ಪ್ರಸನ್ನ ಕುಮಾರಣ್ಣ ದೇಸಾಯಿ ಅವರು ಈ ಕುಸ್ತಿಗೆ ಬೆನ್ನೆಲುಬಾಗಿ ನಿಂತು ಯುವಕರಿಗೆ, ಸಂಘಟಕರಿಗೆ ಸ್ಫೂರ್ತಿ ನೀಡಿ,
उंगली में चैतर के
ಅಷ್ಟೇ ಅಲ್ಲದೆ ಗರಡಿ ಮನೆಯು ಸಹ ನಾವು ಮಾತುಗಳನ್ನು ಮಾಡೋದಕ್ಕಾಗಿ ಮಾತಾಡೋದಕ್ಕಾಗಿ
लाल बस भी है, मुगल कड़े बस भी है, ಇರ್ತಾನೆ तो भटकल बस लगा ಇರ್ತದ ಅಲ್ಲಿ.
ಅಣ್ಣ ಬರ್ತಾರ್ರಿ. ನಾಗುನಿಂದ್ರ ಒಂದೇ ಒಂದ್ ಜೋಡಿ ಐತಿ.
ರಬಕ ಮೆಜುವ
ಎಷ್ಟು ಸಹಾಯ ಸಹಕಾರ ನೀಡ್ರಿ ದಯಮಾಡಿ.
ए रबका में आज वैक्सीन आले कि मैं कहाँ जमकनी नहीं कर समझाता।
ಇಲ್ಲಿವರೆಗೆ ನಮಗೆ ಸಹಾಯ ಸಹಕಾರ ಶಾಂತತೆ ಕಾಪಾಡಿದ HANAGANDI ಗ್ರಾಮಸ್ಥ ಸುತ್ತಮುತ್ತ ಗ್ರಾಮಸ್ಥರಿಗೆ ಕಮಿಟಿ ಪರವಾಗಿ ಅಭಿನಂದನೆಗಳು.
लाल बस है, कुर्ची बस है, HANAGANDI स्टॉप बस फेर वहाँ से
ಆ ಹಾ ಹಾ ಬರ್ಲೆ ಬರ್ಲೆ
ಬರಂಗಲ್ಲ ಬರಂಗಲ್ಲ.
ಶಬಾಸ್ ಪೈಲ್ವಾನ್ ಬಂದ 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 ಯೋಗೇಶ್ ಪೈಲ್ವಾನ್ ಬಂದ, ಬರ್ಲಿ ಚಪ್ಪಾಳಿ.
ನಮಗೆ ಇಲ್ಲಿ ವ್ಯವಸ್ಥಿತ ಮಾಡಲಿಕ್ಕೆ ಸಹಾಯ ಸಹಕಾರ ನೀಡಿದಂತಹ ಆರಕ್ಷಕ ಸಿಬ್ಬಂದಿಯವರಿಗೆ, ಗ್ರಾಮ ಪಂಚಾಯತಿ ಅವರಿಗೆ,
ಯೋಗೇಶ್ ಪೈಲ್ವಾನ್ ಜಲ್ದಿ आओ पहलवान जी.
ಗ್ರಾಮ ಪಂಚಾಯತ್ ಸಿಬ್ಬಂದಿಯವರಿಗೆ ಕಮಿಟಿ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ.
योगेश पहलवान आप कहाँ है पहलवान जी? जल्दी आ जाओ पहलवान.
ಬಂದ ಬಂದ ಬಂದೇ ಬಿಟ್ಟ. ಯೋಗೇಶಿ ನೋಡುವ ಯೋಗ ನಮಗೂ ಬಂದೇ ಬಿಡ್ತು. ಬರ್ಲಿ, ಜೋರದ ಸ್ವಾಗತ. ನೋಡ್ರಿ ಪೈಲ್ವಾನ್ರ ಓಡುವ ಸ್ಟೈಲ್ ಆಗೈತಿ, ನೋಡಿದ್ರೆ ಗೊತ್ತಾಕತ್ತಿ ನಮ್ಮ ಮನ್ಯಾಗ ಒಂದ್ ಮಗ ಹಿಂಗ್ ಓಡ್ಬೇಕಾಗಿತ್ತೇನೋ ಅಂತ. ಆದ್ರ ಒಬ್ರು ಹೇಳ, ಗೆದ್ದ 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 ಮೌಲಿ.